ಅಕ್ಕಯ್ಯ.
ತಮ್ಮಯ್ಯ, ತಮ್ಮನೇ.
ಆಗದೆ.
ಸೀತೆಯನ್ನು ಬಯಸಿ ರಾವಣನು ಹತನಾಗಿ ಹೋದನು.
ಆದರೆ
ಗುರುಪತ್ನಿಯಾದ ತಾರೆಯನ್ನು ಮೋಹಿಸಿ ಚಂದ್ರನು ಕುಂದನ ಪಡೆದನು.
ಅವರಿವರ ಸುದ್ದಿ ಎನ್ನ ಮುಂದೆ ಹೇಳಬೇಡ ಹಾಕದೆ.
ಅನುಜನೇ, ಇವಳನ್ನ ಬಯಸಿ ವ್ಯರ್ಥವಾಗಿ ನೀನು ಕೆಟ್ಟು ಹೋಗಬೇಡ.
ಅಕ್ಕಯ್ಯ, ನೀನು ಈ ಸ್ತ್ರೀಗಳನ್ನು ವಶ ಮಾಡಿಕೊಟ್ಟರೆ ನಾನು ಕೆಡವುದಿಲ್ಲ ಹಾಕ್ರದೆ.
ಹೆಣ್ಣು ತಾನಾಗಿ ಒಲಿದು ಬರಬೇಕು.
ಒಲಿದು ಬರುವಂತೆ ನೀನು ಮಾಡಬೇಕು ಹಾಕ್ರದೆ.
ನಾನೇನು ಮಾಡಬೇಕು?
ನನ್ನ ತಮ್ಮನ ಪ್ರೀತಿಸಂದು ಹೇಳು ಅಕ್ಕಯ್ಯ.
ಎಲ್ಲೋ ಮೂರ್ಖ,
ಹಾಕ್ರದೆ.
ಒಬ್ಬ ಸ್ತ್ರೀಯಳ ಮುಂದೆ ಹೋಗಿ ನನ್ನ ತಮ್ಮನು ನಿನ್ನನ್ನು ಪ್ರೀತಿಸುವನೆಂದು ಹೇಳಬೇಕೆ?
ಇಷ್ಟಪಟ್ಟಿರವನಂದು ಹೇಳು ಹಾಕ್ರದೆ.
ಇಷ್ಟಪಡುವುದಕ್ಕೆ ಅವಳೇನು ಕನ್ನಮಣಿಯಲ್ಲ.
ಕಣ್ಣ ಮನೆಯನ್ನು ನಾನು ಕೇಳುತ್ತಿರವನ ಹಾಕ್ರದೆ.
ಆಕೆಗೆ ಪತಿಗಳಿರುವರು.
ಪತಿಗಳಿಗಿದ್ದರೆ ಬಿಟ್ಟು ಎಲ್ಲಿ ಹಾಡಿಗಿರವರು ಅಕ್ಕಯ್ಯ?
ವಿಧಿಲಿಖಿತ ಎಲ್ಲೆಲ್ಲಿರುವರು ಅದನ್ನು ತೆಗೆದುಕೊಂಡು ಏನು ಮಾಡುವೆ ಮೂರ್ಖ? ಸುಮ್ಮನೆ ಇವಳ ಆಸೆಯನ್ನು ಬಿಟ್ಟು ಹೊರಟು ಹೋಗು.
ಆಗದೆ.
ಅನುಜಾಗ್ರಣಿ ಧೀಮಣಿ.
ಅಕ್ಕ ಸುತಿಷ್ಠ,
ಅಮ್ಮ ಕೀಚಕ,
ಇದುವರೆಗೆ ಅವರಿವರು ಕೆಟ್ಟವರೆಂದು ಹೇಳಿದೆಯಲ್ಲ, ಹಾಗಾದರೆ ನನ್ನ ನುಡಿಗಮ್ಮ ಚೆನ್ನಾಗಿ ಲಾಲಿಸು.
ಚೆನ್ನಾಗಿ ಹೇಳು.
ಬ್ರಹ್ಮನು ತನ್ನ ಮುಖಮಂಡಲದಲ್ಲಿ ಭಾರತಿಯನ್ನು ತಂದಿಟ್ಟುಕೊಂಡನು.
ಎಲ್ಲ ಬಂದವರು ಯಾರು?
ಸಾಕ್ಷಾತ್ ಪರಮೇಶ್ವರನೇ ಗಂಗೆಯನ್ನು ತಂದು ತನ್ನ ಶಿರೋಮಂಡಲದಲ್ಲಿ ಇಟ್ಟುಕೊಂಡನು.
ಸಹಜವಾಗಿ.
ಆಗದೆ.
ಅನುಜನೇ,
ಅಂಥವರಿಗೆ ಪರಿಮಾಡುವಾಗೆ ನನ್ನಂಥವನ ಪಾಡೇನು? ಈ ಲೋಕದಲ್ಲಿ ಹೆಣ್ಣು ಒಂದು ಮಣ್ಣು ಪಕ್ವಕ್ಕ ಒಂದು ಮಲಗಳನ್ನು ಕಂಡು ಪ್ರೇಮಿಸಿದವರು ಯಾರು ತಾಯಿ? ಹಾಕದೆ.
ಅನುಜನೇ,
ನಿನ್ನ ಆಲೋಚನೆ ಮಾಡದ ಎಂದು ಮುಖಿಗಳನ್ನು ಸಮ್ಮತದಿಂದ ಎನ್ನ ಗರಿಡಿಪುರಕ್ಕೆ ಕಳಿಸಿಕೊಡಮ್ಮ. ಹಾಕದೆ.
ತಮ್ಮನೇ,
ಅಕ್ಕ ಸುದಿಷ್ಟ,
ಹೇಗಾದರೂ ಮಾಡಿ
ಹೌದು ಹಕ್ಕಯ್ಯ,
ಕಳಿಸಿಕೊಡಬೇಕು,
ಕಳಿಸಿಕೊಡಬೇಕು ಹಾಕದೆ.
ವಶ ಮಾಡಿಕೊಡಬೇಕು.
ವಶ ಮಾಡಿ ಕೊಡಬೇಕು. ಈ ನಿನ್ನ ತಮ್ಮನಿಗೆ ಬಹಳ ಇಷ್ಟವಾಗಿರುವಳ ಹಾಕ್ರದೆ.
ಇಷ್ಟವಾಗಿರವಳೆ.
ಹೌದು ಹಕ್ಕಯ್ಯ,
ಅವಳೇನು ಗೊಂಬೆ ಎಂದು ತಿಳಿದುಕೊಂಡಿರುವಿಯ?
ಗೊಂಬೆ ಎಲ್ಲ ಒಂದು ಹೆಣ್ಣನ್ನು ತಿಳಿದುಕೊಂಡಿರವನ ಹಾಕ್ರದೆ.
ಹೆಣ್ಣು ಮಣ್ಣು ಹೊನ್ನು ಒಲೆಯಬೇಕಾದ್ರೆ ಅದು ಪುಣ್ಯವಿದ್ದರಿಗೆ ಮಾತ್ರ.
ನನಗೆ ಪುಣ್ಯವಿರುವುದು, ಅದಕ್ಕೆ ನಾನು ಒಲಿಸಿಕೊಳ್ಳಂದು ಕೇಳುತ್ತಿರುವನಲ್ಲ ಹಾಕ್ರದೆ.
ತಮ್ಮನೇ, ಅನುಜಯನ್ನಯ ಮಾತು ಕೇಳದಾದಯ, ನೆಲ್ಲ ಮನದ ಕಾಮ ಭ್ರಾಂತೆ, ನೆಲ್ಲ ಮನದ ಕಾಮ ಭ್ರಾಂತೆ ತದಿಸದಾದಯ.
ಅಕ್ಕಯ್ಯ,
ಆ ಅನುಜಯನ್ನಯ ಮಾತು ಕೇಳದಾದಯ. ಆ ಆ ಆ ಆ.
ಬೇರೆ ಯಾರನ್ನಾದರ ಬಯಸು, ಏನ ಆಸೆಯ ತ್ಯಜಿಸು. ಬೇರೆ ಯಾರನ್ನಾದರ ಬಯಸು, ಏನಾರಿ ಆಸೆಯ ತ್ಯಜಿಸು. ಈಶ ಭೀಮೇಶನ ಸ್ಮರಿಸು, ಈಶ ಭೀಮೇಶನ ಸ್ಮರಿಸು. ಕೇಶಕಾಗ್ರಣೆ ಆ ಅನುಜಯನ್ನಯ ಮಾತು ಕೇಳದಾದಯ, ಅನುಜಯನ್ನಯ ಮಾತು ಕೇಳದಾದಯ. ತಮ್ಮನೇ.
ಅಕ್ಕ ಸುದೇಷ್ಣಾದೇವಿ,
ಈಗ ನಮ್ಮ ರಾಜ ಸಂಸ್ಥಾನದಲ್ಲಿ ಸಾವಿರಾರು ಸ್ತ್ರೀಯರಿರುವರು, ಅದರಲ್ಲಿ ಒಬ್ಬರನ್ನ ಬಯಸು.
ಸಾವಿರಾರು ಸ್ತ್ರೀಗಳ ಇದ್ದರೆ ತಾನು ನಾನೇನು ಮಾಡಲಿ? ಅದರಲ್ಲಿ ಈ ಸ್ತ್ರೀಗಳನ್ನು ಬಯಸಿರುವನು ನನಗೆ ವಶ ಮಾಡಿಕೊಡಿ ಅಕ್ಕಯ್ಯ.
ಎಲ್ಲ ಮೂರ್ಖ, ಎಲ್ಲ ಭ್ರಷ್ಟ,
ಹಾಕದೆ ಅಕ್ಕ ಸುದೇಷ್ಣಾದೇವಿ,
ಸುಮ್ಮನೆ ಬಂದ ದಾರಿಯನ್ನು ಹಿಡಿದುಕೊಂಡು ಹೋಗುವಂತನಾಗೋ ಭ್ರಷ್ಟ. ಥೂ, ಪರಮ ಪಾಪಿಷ್ಠ.
ಅಕ್ಕ ಸುದೇಷ್ಣಾದೇವಿ,
ತಮ್ಮ,
ನಿನಗೆ ತಕ್ಕ ಇಟ್ಟೊಂದು ಸಿಟ್ಟು, ನೀನೇ ಬಂದು ಎನ್ನಂ ದೃಷ್ಟ ಭ್ರಷ್ಟ ಎಂದು ಭಯವುದಿಗೆ ತಕ್ಕ. ನಾನು ಎಟ್ಟು ಪರಿಗಿಂದ ಬೇಡಿಕೊಂಡರೂ ನಿನ್ನಿಗೆ ಒಡಹುಟ್ಟಿದ ನಮ್ಮದು ದಯವಿಲ್ಲದವಾಗಿತು. ಹಾಗದೆ ನಿನ್ನೆಗೆ ಕೈ ಮುಗಿದು ಬೇಡಿಕೊಳ್ಳವನು ಬಳಿ ಬಳಿ ರಯಲೈ ಸಾರಥಿ. ನೋಡಿದೀಗ ನಮ್ಮ ಅಕ್ಕಯ್ಯಳ ರೀತಿ?
ನೋಡಿದ್ದೀನಿ ದೇವ.
ಎನ್ನನ್ನು ಒಡಹುಟ್ಟಿದ ನಮ್ಮದ ನಮ್ಮ ಹಕ್ಕಳಿಗೆ ಭಾವನೆ ಇಲ್ಲದ ಹೋಗಿತು.
ಹೌದು ದೇವ.
ಎನ್ನನ್ನು ದೃಷ್ಟ ಭ್ರಷ್ಟ ಎಂದು ನಿಂದಿಸುವಳು.
ಓನಪ್ಪ, ಎಂಥ ಮಾತು ಮಾತಾಡ್ತಾಡಪ್ಪ ಎಂ ತಮ್ಮಂದಂಗ.
ಆಧರೆಯ ಕೋಚಿತ ಯಾರೋ ಒಬ್ಬ ಸ್ತ್ರೀಯಳಕ್ಕಿಂತ ಎನ್ನಂ ಕಡಿಮೆ ಮಾಡಿ ದುಡುಕಿನಿಂದ ಇಂಥ ನುಡಿಗಳನ್ನು ನುಡಿಯಬಹುದೇ?
ಹಾ, ಹೌದಾ?
ಅಯ್ಯೋ ಶಿವ ಶಿವ, ಈ ಸುದೇಷ್ಣ ದೇವಿಗೆ ನಾನು ಅಲ್ಲದವನಾದ ಮೇಲೆ ಈ ಪ್ರಾಣದೇಶ ಇನ್ಯಾತಕ್ಕೆ? ಹೋ ಅಕ್ಕಯ್ಯ, ಹಾಗದೆ
ಹೌದಾ?
ಸುದೇಷ್ಣಾದೇವಿ,
ಅಲ
ನೀನು ತಿರುಗಲಿದ್ದರೆ ಈ ನಿನ್ನ ತಮ್ಮನ ಮುಖವು ಇದೇ ಕೊನೆಗೆಂದು ತಿಳಿ ಅಕ್ಕಯ್ಯ. ಆಗದೆ
ಏ, ಎಲ್ಲ ಮನುಷ್ಯಂಬಿಟ್ಟಾಳಪ್ಪ, ಮನುಷ್ಯ ಕೊಟ್ಟು ಬಿಟ್ಟಾಳ.
ವಿರಾಟ ರಾಯನ ಸತಿ
ಅಮ್ಮ ಶಮ್ಮಮ್ಮ ಶಟ್ಕೊಂಬಿಟ್ಟಾಳ.
ಆಕೃತೆ ಈ ಖಡ್ಗದಿಂದ ನಿನ್ನ ಶರಣ ಸನ್ನಿಧಿಯಲ್ಲಿ ಎಲ್ಲ ಪ್ರಾಣ ತ್ಯಾಗವನ್ನು ಮಾಡಿಕೊಂಡು ನಿನಗೆ ಅಪಕೀರ್ತಿ ತರವನು ಬಳಿ ಬಳಿರಯಲೈ ಸಾರಥಿ.
ಹೌದಾ? ಭೂಪತಿ,
ಈ ಸುದೇಷ್ಣ ದೇವಿ ಸನ್ನಿಧಿಯಲ್ಲಿ ಎಲ್ಲ ಪ್ರಾಣ ತ್ಯಾಗವನ್ನು ಮಾಡಿಕೊಳ್ಳವನ ನೋಡ ನೋಡಲ ಸಾರಥಿ. ಅತಿ ಜಾಗೃತಿ.
ಯಮ್ಮ, ಇಂಥ ತಮ್ಮನ ಕಳ್ಕೊಂಡು ಏನ್ ಮಾಡ್ತೀಯಮ್ಮ? ವಾಸಿ ಮಾಡಿಬಿಡ ತಗೋಲು. ಇಂಥ ತಮ್ಮನ ಕಳ್ಕೊಂಡ್ರೆ ಸಿಗೋದಿಲ್ಲ ನೋಡು ಮತ್ತೆ ಬಂಗಾರದಂತ.
ಅಕ್ಕಯ್ಯ,
ಒಬ್ಬ ಸ್ತ್ರೀಯಳ ಸಲುವಾಗಿ,
ಹೌದು ಹಾಗ್ರದೆ,
ಒಬ್ಬ ದಾಸಿಯ ಸಲುವಾಗಿ ನೀನು ಪ್ರಾಣ ಬಿಡುವೆಯಾ?
ಪ್ರಾಣತ್ಯಾಗವನ್ನು ಮಾಡಿಕೊಳ್ಳವನ ಅಕ್ಕಯ್ಯ.
ತಮ್ಮಯ್ಯ,
ಹಾಗ್ರದೆ,
ಅವಳನ್ನು ವಶ ಮಾಡಿಕೊಡಬೇಕೆ?
ಹೌದು ಹಾಗ್ರದೆ, ನನಗೆ ಬಹಳ ಇಷ್ಟವಾಗಿದ್ರು ಅಗ್ರಜೆ.
ತಮ್ಮನೇ, ವಶ ಮಾಡಿಕೊಡುವೆನು, ನೀನು ಮಾತ್ರ ಪ್ರಾಣ ಬಿಡಬೇಡ.
ಅಕ್ಕಯ್ಯ, ನೀನು ವಶ ಮಾಡಿಕೊಟ್ರೆ ನನ್ನ ಪ್ರಾಣ ತ್ಯಾಗವನ್ನು ನಾನು ಮಾಡಿಕೊಳ್ಳುವುದಿಲ್ಲ ಹಾಗ್ರಜೆ.
ಅನುಜ, ಬಿಡಬೇಡ ನಿನ್ನ ಪ್ರಾಣ.
ಹಾಗಾದರೆ ವಶ ಮಾಡಿಕೊಡುತ್ತಿರುವೆಯೇನೋ ಹಾಗ್ರಜೆ?
ಅನುಜ, ಎನ್ನ ಮಾತು ಕೇಳೋನೇ ಓ ಜಾಣ.
ಹಾಗಾದರೆ ನಿನ್ನ ಮಾತು ಕೇಳುವನು ನಾನು ನಿನಗೆ ವಶ ಮಾಡಿಕೊಡ್ಬೇಕೇನೋ ಅಕ್ಕಯ್ಯ?
ತಮ್ಮನೇ,
ಹಾಗ್ರಜೆ,
ಒಬ್ಬ ದಾಸಿಯ ಸಲುವಾಗಿ ನೀನು ಮಾತ್ರ ಪ್ರಾಣ ಬಿಡಬೇಡ.
ನೀನು ವಶ ಮಾಡಿಕೊಟ್ರೆ ನನ್ನ ಪ್ರಾಣತ್ಯಾಗವನ್ನು ನಾನು ಮಾಡಿಕೊಳ್ಳುವುದಿಲ್ಲ ಹಾಗ್ರಜೆ.
ಒಡ ಹುಟ್ಟಿದವನು ನೀನು, ನಿನಗಿನ್ನ ಹೆಚ್ಚಿನದು ಯಾವುದಿರುವುದು?
ಹೌದು ಹಾಗ್ರಜೆ. ಹಾಗಾದರೆ ವಶ ಮಾಡಿಕೊಡ್ಬೇಕೇನೋ ಅಕ್ಕಯ್ಯ?
ತಮ್ಮನೇ, ಆ ಸ್ತ್ರೀಯನ್ನು ವಶ ಮಾಡಿ ಕೊಡ್ತೇನೆ ಕ್ಷಣಕ್ಕೆ ನಿನ್ನ ಮನಸ್ಸು ಹೇಗಾಯಿತು?
ಹಾಗ್ರಜೆ, ನನಗೆ ಬಹಳ ಸಂತೋಷವಾಗಿತ್ತು ನೋಡು ಹಾಗ್ರಜೆ.
ಸಂತೋಷವಾಯಿತು.
ಹಾಲು ಸಕ್ಕರೆ ತುಪ್ಪ ಕಲಿಸಿ ಕುಡಿದಂತಾಗಿತ್ತು ಹಾಗ್ರಜೆ.
ಹಾಲು ಸಕ್ಕರೆ ಜೇನು ತುಪ್ಪ ಎಲ್ಲ ಸವಿದಂತಾಯಿತು.
ಹೌದು ಹಾಗ್ರಜೆ,
ಮನಸ್ಸು ಅಷ್ಟು ಸಂತೋಷವಾಯಿತು.
ನನ್ನ ಮನಸ್ಸು ಬಹಳ ಸಂತೋಷವಾಗಿತ್ತು ನೋಡು ಅಕ್ಕಯ್ಯ.
ಸ್ವರ್ಗವೇ ಮೂರು ಗೇಣೆಂದಂತಾಯಿತು.
ಹೌದು ಹಾಗ್ರಜೆ,
ಆ ದಾಸಿಯನ್ನು ವಶ ಮಾಡಿ ಕೊಟ್ಟರೆ, ಮಾಡಿಕೊಡದೆ ಹೋದರೆ
ಹೌದು ಅಕ್ಕಯ್ಯ, ನನ್ನ ಪ್ರಾಣ ತ್ಯಾಗವನ್ನು ಮಾಡಿಕೊಳ್ಳವನ ಹಾಗ್ರಜೆ.
ನಡೆಸಿಕೊಡುವೆನು ನಿನ್ನ ಕಾರ್ಯವ, ನಡೆಸಿಕೊಡುವೆನು ನಿನ್ನ ಕಾರ್ಯವ. ಸೈರಿಸು ಸೈರಿಸು ಅನುಜರೇ, ಅನುಜ ಬಿಡಬೇಡ ನಿನ್ನ ಪ್ರಾಣ. ಅನುಜ ಎನ್ನ ಮಾತು ಕೇಳನೆ ಓ ಜಾಣ.
ಹಣೆ ಬರಕ್ಕೆ ಹೊಣೆಯೋ ಯಾರು ತ್ರೈಲೋಕದೆ, ಆ ಬ್ರಹ್ಮಲಿಖಿತ ಮೇಲ್ವರಾರ ಏ ಜಗದಲೇ. ಹಣೆ ಬರಕ್ಕೆ ಹೊಣೆಯೋ ಯಾರು ತ್ರೈಲೋಕದೆ, ಆ ಬ್ರಹ್ಮಲಿಖಿತ ಮೇಲ್ವರಾರ ಈ ಜಗದಲೇ. ನಡೆಯುವುದಾವುದು ನಡೆದು ಹೋಗಲಿ, ನಡೆಯುವುದಾವುದು ನಡೆದು ಹೋಗಲಿ, ಬರುತ್ತಿಹ ಕೇಳಲು ತಪ್ಪದ. ಅನುಜ ಬಿಡಬೇಡ ನಿನ್ನ ಪ್ರಾಣ ಅನುಜ. ಆ ಆ ಆ ಆ ಆ ಆ ಎನ್ನ ಮಾತು ಕೇಳಲೆ ಗೋಜಾಡ. ತಮ್ಮನೇ,
ಅಕ್ಕಯ್ಯ.
ಹಣೆ ಬರಕ್ಕೆ ಹೊಣೆ ಯಾರು? ಬ್ರಹ್ಮಲಿಖಿತವನ್ನು ಮೀರಲು ಯಾರಿಂದಲೂ ಸಾಧ್ಯವಿಲ್ಲ.
ಹೌದು ಹಾಗದೆ.
ಏನು ನಡೆಯುವುದು ನಡೆದು ಹೋಗಲಿ.
ನಡೆದು ಹೋಗಲ ಅಕ್ಕಯ್ಯ.
ತಮ್ಮನೇ, ಪ್ರಾಣ ಮಾತ್ರ ಬಿಡಬೇಡ.
ಆಗದೆ. ಬಿಡುವುದಿಲ್ಲ ಹಾಗ್ರದೆ.
ಇವಳನ್ನು ವಶ ಮಾಡಿ ಕೊಡುವಿನ ಅನುಜ. ಅಕ್ಕಯ್ಯಳ ಮಾತು ನಿಜ.
ಅಹೋ ಅಕ್ಕಯ್ಯ, ಎನ್ನ ಮಾನ ಅಭಿಮಾನ ನಿನ್ನದು, ಎನ್ನ ಪ್ರಾಣ ಉಳಿಸುವುದಕ್ಕೂ ಕೊಲ್ಲಿಸುವುದಕ್ಕೂ ನೀನೇ ಕರ್ತಳು.
ಬಾರೇ.
ಹಾಗ್ರದೆ.
ಅನುಜನೇ,
ನಾನು ನಿನಗೆ ಹೆಚ್ಚಿಗೆ ಹೇಳುವವನಲ್ಲ. ಏನಾದರ ಪ್ರಯತ್ನ ಪೂರ್ವಕದಿಂದ ಆ ಸಚಿವಿಕೆಗಳನ್ನು ಕಳಿಸಿಕೊಳ್ಳುವುದು ನಿನ್ನ ಕರ್ತವ್ಯವು. ಹಾಗದೆ.
ಅನುಜನೇ,
ಇದಕ್ಕೆ ಒಂದು ಗಾದೆಯ ವಚನ ಉಂಟು, ಹೇಳವನು ಚೆನ್ನಾಗಿ ಕೇಳು.
ಅದ್ಯಾವ ಗಾದೆಯ ಮಾತು?
ಈ ಹೆಣ್ಣು ಹಣ್ಣು ಕಲಿತರೆ ಬ್ರಹ್ಮಾಂಡವೇ ಭಗ್ನವಾಗುವುದಂತೆ. ಅದರಂತೆ ನೀನು ಆ ಸಸಿಮುಖಿಗಳನ್ನು ವಶ ಮಾಡಿಕೊಳ್ಳಬೇಕೆಂದು ಬೇಡಿಕೊಳ್ಳವನ ಹಕ್ಕ. ಇದು ಯಾವುದು ನಿನಗೆ ದೊಡ್ಡ ಲೆಕ್ಕ?
ತಮ್ಮನೇ,
ಹಾಗದೆ.
ಏನಾದ್ರೂ ಪ್ರಯತ್ನ ಪೂರ್ವಕವಾಗಿ ಇವಳನ್ನು ಗರಡಿ ಮನೆಗೆ ಕಳಿಸಿಕೊಡು ಅಕ್ಕಾಯ ಎಂದು ಕೇಳಿದೆಯಾ?
ಹೌದು ಹಾಗದೆ.
ಅನುಜನೇ,
ಅಕ್ಕಯ್ಯ,
ಈ ಶೈಲಿ ಅಂದ್ರೆ ಇನ್ನು ಯಾವ ನೆಪದಿಂದ ನಿನ್ನ ಗರಡಿ ಮನೆಗೆ ನಾನು ಕಳಿಸಿಕೊಡುವನು ಗೊತ್ತೇ?
ಯಾವ ನೆಪದಿಂದ ಕಳಿಸಿಕೊಡ್ಬೇಕು ಹಾಗ್ರದೆ?
ಆ ವಿಚಾರ ಕೇಳಿದರೆ ನೀನು ಸಂತೋಷ ಪಡುವೆ.
ಹೌದು ಏನೋ ಅಕ್ಕಯ್ಯ?
ತಮ್ಮನೇ, ಅದ್ಯಾವ ನೆಪ ಹೇಳಲೇ?
ಹಾಗ್ರದೆ. ಅದು ಯಾವ ನೆಪದಿಂದ ಹಾಗ್ರದೆ?
ಮಧು ತರುವ ನೆಪವನ್ನು ಮಾಡಿ ಕಳಿಸುವೆನು ನಿನ್ನಲೇ, ಬಂದಳಲ ಬಹುವಿನ ವಿನಯದಲ್ಲಿ ನಿನ್ನ ಕಾರ್ಯ ಸಾಗಲೇ. ಮಧು ತರುವ ನೆಪವನ ಮಾಡಿ ಕಳಿಸುವೆನಲೆಲ್ಲಲೇ, ಬಂದೊಡನೆ ಬಹು ವಿನಯದಲ್ಲಿ ನಿನ್ನ ಕಾರ್ಯ ಸಾಗಲಿ. ನಡೆವುದಾವುದು ತಡೆಯಲಾಗದು, ನಡೆವುದಾವುದು ತಡೆಯಲಾಗದು, ಬರುತ್ತಿಹ ಕೇಳದು ತಪ್ಪದು. ಅನುಜ ಬಿಡಬೇಡ ನಿನ್ನ ಪ್ರಾಣ, ಅನುಜ ಎನ್ನ ಮಾತು ಕೇಳದೆ ಓಜ. ತಮ್ಮನೇ,
ಆಗ್ರಜೇ,
ಮಧು ತರುವ ನೆಪವನ್ನು ಮಾಡಿ ಆ ಸ್ತ್ರೀಯಳನ್ನು ನಿನ್ನ ಗರಡಿ ಮನೆಗೆ ನಾನು ಕಳಿಸಿಕೊಡುವೆನು.
ಹೌದೇನೋ ಹಾಗ್ರಜೇ?
ಆ ಸ್ತ್ರೀಯಳ ಬಂಧಾಕ್ಷಣ ಬಂಧಾನವನ್ನು ಮಾಡದೆ ಬಹು ವಿನಯದಿಂದ ನಿನ್ನ ಕಾರ್ಯವನ್ನು ಸಾಧಿಸಿಕೊ.
ನಿನ್ನ ಇಷ್ಟದಂತಾಗಲಿ ಹಕ್ಕಯ್ಯ.
ಸಮಯವಾಯಿತು, ರಥವು ಸಿದ್ಧವಾಗಿದೆ.
ಆದರೆ ಆ ಸ್ತ್ರೀಯನ್ನು ಕಳಿಸಿಕೊಡುವಿಗೇನೋ ಹಾಗ್ರಜೇ?
ಏಕೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲವೇ ತಮ್ಮ?
ನನಗೆ ನಂಬಿಕೆಲ್ಲವಾಗ್ರಜೇ.
ತಮ್ಮನೇ, ನಿನ್ನ ಮಾವನಾದ ವಿರಾಟ ಭೂಪನ ಮೇಲೆ ಆಣೆ ಮಾಡಿ ಹೇಳುವೆನು, ಆ ಸ್ತ್ರೀಯನ್ನು ನಿನ್ನ ಗರಡಿ ಮನೆಗೆ ನಾನು ಕಳಿಸಿಕೊಡುವೆನು.
ಆಗ್ರಜೇ,
ಅನುಜ, ಅಕ್ಕ ಹೇಳ ಮಾತೇ ನಿಜ.
ಅಕ್ಕ ಸುದೇಷ್ಣಾದೇವಿ, ನಿನ್ನ ಆಜ್ಞೆಗೆ ಪ್ರತಿ ಉತ್ತರ ಉಂಟೆ. ನಾನು ಇನ್ನ ಹೋಗಿ ಬರವನು, ನನಗೆ ಅಪ್ಪಣೆ ಎಂದಯ ಪಾಲಿಸು.
ಹೋಗಿ ಬರುವಂತನಾಗು.
ನಾನು ಹೋದನೊಂದಿಗೆ ಈ ಕಾರ್ಯವನ್ನು ಮಾತ್ರ ಮರೆಯಬೇಡದ ನೋಡು.
ನಾನು ಮರೆತರೆ ನೀನು ಸುಮ್ಮನೆ ಇರಬೇಕಲ್ಲ.
ಬಳಿ ಬಳಿರೆಯಲ ಈ ಸಾರಥಿ. ವಾಹ್ವಾ ವಾಹ್ವಾ, ಶೈಲೇಂದ್ರಿಗನ್ನು ನಮ್ಮ ಅಕ್ಕ ಎಳು ಎನ್ನ ಮನೆಗೆ ಕಳಿಸವಳಂತೆ,
ಇನ್ನೇನು ಗಡ್ಡಿ ಬಿದ್ದಲ್ಲೋ ಮರೆ
ಆ ಪುಷ್ಪಗಂಧಿಗೆ ಬರವಳಂತೆ.
ಬಾರೇ.
ರಥಯಂ ಗೂಡಿಸು, ಚಳಿಗಂ ಹಾಕಿಸು, ರಂಗೋಲಿಗಂ ಬಿಡಿಸು.
ಹಾ
ಆ ಸತಿಮುಖಿಗಳಿಗೆ ಬಿಸಲ ತಾಕದಂತ ಹಂದರವಂ ಹಾಕಿಸು, ಚಂದನವಂ ಕಟ್ಟಿಸು.
ಹಾ ಹಾ
ಚಿತ್ರ ವಿಚಿತ್ರವಾದ ಕಳಸ ಕನ್ನಡಿಗಳನ್ನು ಸಿದ್ಧಪಡಿಸು.
ಹಾ
ಜಾಗೃತಿಯಿಂದ ನೀನು ತೆರಳುವಂತನಾಗು ಸಾರಥಿ, ನೀನು ಹೋಗೋದು ಜಾಗೃತಿ.
ನಿಮ್ಮಿಷ್ಟದಂತೆ ಆಗಲಿ ಭೂಪತಿ. ಚಂಬ
ಶೈಲೇಂದ್ರಿ,
ಅಮ್ಮ ಜನನಿ,
ತಮ್ಮನ ಅರಮಂದಿರಕ್ಕೆ ಹೋಗಿ ಮಧುವನ್ನು ತೆಗೆದುಕೊಂಡು ಬಾ. ಚತುರನಾದ ಎನ್ನ ಕಾಂತನಿಗೆ ಬೇಕಾಗಿರುವುದು ಕಂಡಿಯ ಶೈಲೇಂದ್ರಿ.
ಅಮ್ಮ ಜನನಿ, ನಾನು ನಿನಗೆ ಮೊದಲೇ ಹೇಳಿರುವನು, ಪರರ ಮನೆಗೆ ಹೋಗಲಾರನು, ಪರರ ಸೇವೆಯನ್ನು ಮಾಡಲಾರನೆಂದು.
ಶೈಲೇಂದ್ರಿ, ಏನೆಂದು?
ಇದು ಅಲ್ಲದೆ ನಿಮ್ಮ ತಮ್ಮನಾದ ಕೀಚಕನು ಬಲು ನೀಚನು. ನನ್ನನ್ನು ನೋಡಿ ಎತ್ತತ್ತಲೋ ಮಾತನಾಡುತ್ತಿರುವನು. ನಾನು ಸರ್ವತ ಹೋಗಲಾರೆ ತಾಯಿ, ಸೌಖ್ಯ ಪ್ರದಾಯಿನಿ.
ಶೈಲೇಂದ್ರಿ, ಸರ್ವತಾ ಹೋಗುವುದಿಲ್ಲ.
ಅಮ್ಮ ಜನನಿ, ಸರ್ವತ ಹೋಗುವುದಿಲ್ಲ.
ನನ್ನ ತಮ್ಮನು ನಿನ್ನನ್ನು ನೋಡಿ ಎತ್ತೆತ್ತಲೋ ಮಾಡಿದನೆ ಎಂದು ಅಂದು ಅಂದರೆ ಎಂದು
ಹೌದು ಜನನಿ, ಅಂದು ಜಲವನ್ನು ತೆಗೆದುಕೊಂಡು ಬಂದೆನಲ್ಲ.
ಜಲವನ್ನು ತೆಗೆದುಕೊಂಡು ಬಂದಾಗ ನಿನ್ನನ್ನು ನೋಡಿ ಎತ್ತೆತ್ತಲ ಮಾಡಿದನೆ.
ಹೌದೇ? ಹೌದು ಜನನಿ.
ಶೈಲೇಂದ್ರಿ, ಅವನು ಅಂಥವನಲ್ಲ, ಬಹಳ ಒಳ್ಳೆಯವನು.
ಅಮ್ಮ ಜನನಿ, ಹೌದು ಹೌದು ಹೌದು, ಅದು ನಿನಗೆ.
ಎನ್ನಯ್ಯ ತಮ್ಮನು ಏನು
ನನ್ನನ್ನು ನೋಡಿ ಸೊನ್ನೆ ಮಾಡಿ ಹನೆ,
ಎನ್ನಯ್ಯ ತಮ್ಮನು ಏನು ಮಾಡಿದ?
ನನ್ನನ್ನು ನೋಡಿ ಸೊನ್ನೆ ಮಾಡಿ ಹನೆ,
ಬೇಗನೆ ಹೋಗಿ ನಾರಿ ಮಣಿಯಳೇ,
ಹೋಗಲಾರೆ ತರಣೆ ಮಣಿಯಳೆ,
ಬೇಗನೆ ಹೋಗಿ ನಾರಿ ಮಣಿಯಳೇ,
ಹೋಗಲಾರೆ ತರಣೆ ಮಣಿಯಳೆ,
ಮಧುವನ್ನ ತಾರೆ ಮುದದಲ್ಲಿ,
ಒಲ್ಲೇನ ಜನನೇ ಕಾರ್ಯವ,
ಮಧುವನ್ನ ತಾರೆ ಮುದದಲ್ಲಿ.
ಒಲ್ಲೇನ ಜನನೇ ಕಾರ್ಯವ.
ಶೈಲೇಂದ್ರಿ, ತಮ್ಮನ ಅರಮಂದಿರಕ್ಕೆ ಹೋಗಿ ಮಧುವನ್ನು ತೆಗೆದುಕೊಂಡು ಬಾ, ಇಲ್ಲವಾದರೆ ಅರಮಂದಿರವನ್ನು ಬಿಟ್ಟು ಹೋಗು ಕಂಡಿಯ ಶೈಲೇಂದ್ರಿ.
ಅಮ್ಮ ಜನನಿ, ಅಯ್ಯೋ ಶಿವ ಶಿವ, ನಾನು ಏನು ಮಾಡಲಿ? ಸುದೇಷ್ಣ ದೇವಿಯು ಮಧುವನ್ನು ತೆಗೆದುಕೊಂಡು ಬರದಿದ್ದರೆ ನಮ್ಮ ಅರಮನೆಯನ್ನು ಬಿಟ್ಟು ಹೋಗಿ ಎಂದು ನುಡಿತಿರು. ಒಂದು ವೇಳೆ ಮಧುವನ್ನು ತೆಗೆದುಕೊಂಡು ಬಂದರೆ ಆ ದ್ರೋಣನಾದ ಕೀಚಕನು ನನ್ನನ್ನು ಏನು ಮಾಡುವನೋ ಏನು? ದೇವಾ ಶ್ರೀಹರಿ, ಎನ್ನ ಮಾನವ ಕಾಯುವ ಭಾರ ನಿನ್ನದಾಗಿರುವುದು. ಅಮ್ಮ ಜನನೇ, ನಿಮ್ಮ ಅನ್ನವನ್ನು ಉಂಡಿರುವೆ, ನಿಮ್ಮ ಬಟ್ಟೆಯನ್ನು ತೊಟ್ಟಿರುವೆ.
ಶೈಲೇಂದ್ರಿ, ಹೌದು,
ನಿಮ್ಮ ಮಾತನ್ನು ನಾನು ಎಂದಿಗೂ ಮೀರಲಾರೆನು.
ಮೀರಬೇಡ,
ಸುವರ್ಣ ಪಾತ್ರೆಯನ್ನು ಕೊಡು, ಮಧುವನ್ನು ತೆಗೆದುಕೊಂಡು ಬರುವೆ.
ಬೇಗನೆ ಹೋಗಿ ಬರುವಂತ.
ಯಮ್ಮ, ಅಲ್ಲಿ ಪರಿಸ್ಥಿತಿ ಬ್ಯಾಡ ತಾಯಿ, ಬೇಸಿಲ್ಲ ಒಲ್ಲೆ ಅನ್ಬೇಕಾಯ್ತಮ್ಮ. ಕಲಿಯುಗ ಕಾಲ ಬಂದೈತಿ, ಎಂಡತಿ ಹೇಳಿದಂಗ ಕೇಳೋದೈತಿ, ಹೇಳಿದಂಗ ನಾ ಕೇಳಲಿದ್ದರ ಸುಣ್ಣ ತಿಂದ ಮಂಗನಂಗ ಆಡುತ್ತೈತಿ. ಹೇಳಿದಂಗ ನಾ ಕೇಳಲಿದ್ದರ ಸುಣ್ಣ ತಿಂದ ಮಂಗನಂಗ ಆಡುತ್ತೈತಿ. ಕಲಿಯುಗ ಕಾಲ ಬಂದೈತಿ. ಸೈಲೆನ್ಸ್. ಗಂಡನ ಜುಟ್ಟು ಹಿಡಿದಾರಲ್ಲ, ಕಿವಿ ಹಿಡಿದು ನೆಲಕ್ಕೊಗದಾರಲ್ಲ. ಕಲಿಯುಗ ಕಾಲ ಬಂದೈತಿ, ಎಂಡತಿ ಹೇಳಿದಂಗ ಕೇಳೋದೈತಿ.
ನೋಡಾಕ ಒಳ್ಳೆಯವರು ಕಾಣುತ್ತಾರ, ಒಳ್ಳೊಳ್ಳೆ ಗುಣದವರಿರುತ್ತಾರ. ನೋಡಾಕ ಒಳ್ಳೆಯವರು ಕಾಣುತ್ತಾರ, ಒಳ್ಳೊಳ್ಳೆ ಗುಣದವರಿರುತ್ತಾರ. ಕಂಡ ನಂಬಕವರು ಮರೆತಾರ, ಮಂದಿಯಾಗ ಮರ್ಯಾದೆ ಕಳಿತಾರ. ಸೈಲೆನ್ಸ್.